ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 75 ವರ್ಷ ಆದರೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಕೂಗನ್ನ ಸರ್ಕಾರಗಳು ಕೇಳ್ತಾ ಇವೆ. ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ. ಆ ನೋವಿನಿಂದ ನಾವು ಇಂದಿಯೂ ಕೂಡ ಹೊರಬರಲು ತುಂಬಾ ಕಷ್ಟಪಡ್ತಾ ಇದ್ದೇವೆ. ಡಿಸಿ ಮನ್ನಾ ಜಮೀನನ್ನ ಹಲವಾರು ವರ್ಷಗಳ ಹಿಂದೆಯೇ, ಅಂದರೆ ಬ್ರಿಟಿಷ್ ಗೌರ್ಮೆಂಟ್ ಇರುವಾಗಲೇ, ಮದ್ರಾಸ್ ಪ್ರಾಂತ್ಯದಲ್ಲಿರುವಾಗಲೇ ಪ್ರತಿ ಗ್ರಾಮದಲ್ಲಿ ಇಂತಿಷ್ಟು ಎಕರೆ ಜಮೀನನ್ನ ಪರಿಶಿಷ್ಟರಿಗೆ ಮೀಸಲಿಡಬೇಕನ್ನ ಕಾನೂನನ್ನ ಬ್ರಿಟಿಷ್ ಗೌರ್ಮೆಂಟ್ ಇಟ್ಟಿದೆ. ಆದರೂ ಕೂಡ ಅದನ್ನು ಪಡೆಯುವಲ್ಲಿ ನಾವು ವಿಫಲರಾಗಿದ್ದೇವೆ. ವಿಫಲರಾಗುವಲ್ಲಿ ಪ್ರಮುಖವಾಗಿ ಎದ್ದು ಕಾಣ್ತಿರುವಂಥದ್ದು ನಮ್ಮಲ್ಲಿ ಒಗ್ಗಟ್ಟು ಇಲ್ಲ. ಒಗ್ಗಟ್ಟು ಇಲ್ಲದೆ ಈ ರೀತಿಯಾಗಿ ನಮ್ಮ ನಮ್ಮೊಳಗೆ ಬೇರೆ ಬೇರೆ ರೀತಿಯ ವೈಮನಸ್ಸನ್ನ ಹುಟ್ಟುವರಿಸಿ ನಮ್ಮನ್ನ ಆದಷ್ಟು ಕಚ್ಚಾಡುವಂತೆ ಮಾಡುವಲ್ಲಿ ಇವತ್ತಿನ ಮೇಲ್ವರ್ಗದ ಜಾತಿಗಳು ಯಶಸ್ವಿಯಾಗಿವೆ. ಬಂಧುಗಳೇ, ಸುಮಾರು ವರ್ಷಗಳ ಹಿಂದೆ ಅನೇಕ ಜನರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜಾತಿಗಳ ನಾಗರಿಕ ಹಕ್ಕು ಜಾಗೃತ ಸಮಿತಿ 11-12ಕ್ಕೆ ನೋಂದಾವಣೆಯಾಗಿ ಅನೇಕ ಮೀಟಿಂಗ್ಗಳನ್ನ ನಾನು ಇವಾಗಲೂ ನಮ್ಮ ಹಿಂದಿನ ಅಧ್ಯಕ್ಷರನ್ನು ನೆನಪು ಮಾಡಿಕೊಳ್ಬೇಕಾಗುತ್ತೆ. ಮಾನ್ಯ ಗೌರವಾನ್ವಿತ ಪದ್ಮನಾಭ ಮಾಸ್ತರ್ ತುಂಬಾ ಸರಳ ಸಜ್ಜನಿಕೆಯ ವ್ಯಕ್ತಿ. ಅವರು ಇವತ್ತು ನಮ್ಮೊಂದಿಗೆ ಇಲ್ಲದಿದ್ದರೂ ಕೂಡ ಅವರನ್ನು ನಾನು ಸ್ಮರಿಸಿಕೊಳ್ಬೇಕಾಗುತ್ತೆ. ತುಂಬಾ ನಿಯತ್ತಿನ ವ್ಯಕ್ತಿಯಾಗಿರುವಂತಹ ಪದ್ಮನಾಭ ಮಾಸ್ತರ್ ಅವರು ಉತ್ತಮವಾಗಿ ಮುನ್ನಡೆಸ ಬಂದು ಅಕಾಲಿಕ ವಿಧಿಯ ಲೀಲೆಗೆ ಅವರು ಒಳಗಾಗಿರ್ತಾರೆ. ನಂತರ ನಮ್ಮ ಮೀಟಿಂಗ್ಗಳು ಸ್ವಲ್ಪ ಕಡಿಮೆ ಹಂತದಲ್ಲಿ ನಡೆಯಿತು, ನಿಧಾನಗತಿ ನಡೆಯಿತು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೀಗಲ್ ಅಡ್ವೈಸರ್ ನಾರಾಯಣರವರ ನೇತೃತ್ವದಲ್ಲಿ ಅವತ್ತಿಂದ ಇವತ್ತಿನವರೆಗೂ ಕೂಡ ಕೆಲಸ ಕಾರ್ಯಗಳು ಒಳಗಿಂದ ಒಳಗೆ, ಒಳಗಿಂದ ಒಳಗೆ, ಒಳಗಿಂದ ಒಳಗೆ ನಡೀತಾ ಇದೆ. ಯಾರಿಗೂ ಗೊತ್ತಿಲ್ಲ ಇದು. ಆದರೂ ಕೂಡ 2014ರಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಸುಳ್ಯ ಇರ್ಬೋದು, ಪುತ್ತೂರು ಇರ್ಬೋದು, ಬಂಟ್ವಾಳ ಇರ್ಬೋದು, ಬೆಳ್ತಂಗಡಿ ಇರ್ಬೋದು, ಮಂಗಳೂರು ಇರ್ಬೋದು, ಮೂಡುಬಿದಿರೆ ಇರ್ಬೋದು, ಪ್ರತಿ ತಾಲೂಕುಗಳಲ್ಲಿ 3 ದಿವಸ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ರಿಗೂ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಈ ರಥಯಾತ್ರೆಯಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. 12ನೇ ತಾರೀಕು, ಸಾರಿ, 2ನೇ ತಾರೀಕು, 2/11 2014ನೇ ಮಂಗಳೂರಿನಲ್ಲಿ ಸುಮಾರು 2,500ರಿಂದ 3,500 ಜನ ನಾವು ಒಟ್ಟು ಸೇರಿ ಡಿಸಿ ಕಚೇರಿ, ಜ್ಯೋತಿ ವೃತ್ತದಿಂದ ಡಿಸಿ ಕಚೇರಿ ಮೆರವಣಿಗೆಯಲ್ಲಿ ಹೋಗಿ ಒಂದು ಡಿಸಿ ಅವರಿಗೆ ಒಂದು ಮನವಿಯನ್ನ ಆವಾಗಲೇ ಕೊಟ್ಟಿದ್ದೇವೆ. ಅದರ ಆ ಕೆಲಸದ ನಿಮಿತ್ತ ಇವತ್ತಿನ ಈ ಒಂದು ವೇದಿಕೆ ಕೂಡ ಇತ್ತೀಚಿನ ಸರ್ಕಾರಗಳು ಕೂಡ ಕಣ್ತೆರೆದು ನೋಡುವಂತೆ ಮಾಡ್ತಾ ಇವೆ.
ಡಿಸಿ ಮನ್ನಾ ಜಾಗ, ಈ ಜಾಗದ ಬಗ್ಗೆ ಮಾಹಿತಿನ ಕಲೆ ಮಾಡೋದಂಡ ಅದನ್ನ ಆ ಮಾಹಿತಿಯನ್ನು ಸಂಗ್ರಹಿಸೋದಂಡ ನೆತ್ತ ಪಿರಡ್ ಭಾರಿ ರೀತಿಯ ಅಧ್ಯಯನ ಮಲ್ಪನ ಮೂಲಕ ಡಿಸಿ ಮನ್ನ ಜಾಗ ಎರೆಗಲ ಗೊತ್ತಿದೆ. ನಮ್ಮ ರಿಟೈರ್ಡ್ ತಹಸೀಲ್ದಾರ್, ಡೆಪ್ಯೂಟಿ ತಹಸೀಲ್ದಾರ್ ಇತ್ತೆ ಪಂಡೇರು, ಎಂಕೆ ಯಾನ್ ಈತ್ ಡೆಪ್ಯೂಟಿ ತಹಸೀಲ್ದಾರ್ ಆದಿತ್ಯ ನಾಡಲ ಎಂಕ್ಲೆಗೆ ಗೊತ್ತಿಜ್ಜಿ ಎಂದು ಪಂಡ ಏರೆಲ್ಲ ಗೊತ್ತಿಜ್ಜಿ, ಅಗಲೆ ಕತೆ ಏರೆಲ್ಲ ಗೊತ್ತಿಜ್ಜಿ. ಡಿಸಿ ಮನ್ನದ ಜಾಗದ ಬಗ್ಗೆ ಆಳವಾದ ಅಧ್ಯಯನ ಮಲ್ತದ್ದು ಪೋನಾಗ ಅವಲ ಎಸ್ಪೆಷಲಿ ಏನು ಅಧ್ಯಯನ ಮಲ್ಪರ ನಂಗೆ ಮಾತಾಡ ಮಲ್ಪರ ಸಾಧ್ಯ ಐತಿ. ಮಾನ್ಯ ನಾರಾಯಣ ಕಡಲ್ಕೆರೆ ವಕೀಲರ ಆದಿತ್ಯದ ಆರು ಕಾನೂನು ಹೋರಾಟದ ಬಗ್ಗೆ ಮಲ್ಪ ಮೂಲಕ ಡಿಸಿ ಮನ್ನದ ಬಗ್ಗೆ ಆಳವಾದ ಅಧ್ಯಯನ ಮಲ್ಪಡು ಬಂದ ಐತ ಬಗ್ಗೆ ಪಿರಡು ಬೋದು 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 ಅನ್ನಾಗ ಆರೇಗ ನಿಜವಾದ ಗೊತ್ತೈನಿ. ಡಿಸಿ ಮನ್ನ ಜಾಗ ಪನ್ಪಿನವು ಬ್ರಿಟಿಷರು ಅಗ್ಲನ ಆಡಳಿತ ಸಮಯಡು ಎಸ್ ಸಿ ಎಸ್ ನಗ್ಲಿಗೆ ಮೀಸಲು ತೀತಿರು. ಬ್ರಿಟಿಷರು ನಮ್ಮನ ಎಸ್ ಸಿ ಎಸ್ ನಗಲ ಬಗ್ಗೆ ಕಾಳಜಿ ತೀತಿನ ಅತ್ತು ಒಂಜಿ ನೆನಪುದಿಲ್ಲ. ಬ್ರಿಟಿಷರು ನಮ್ಮ ಏಳಿಗೆ ಅವಡು ಪಂಡ ಖಂಡಿತವಾದ ದೀತಿನತ್ತೆ. ದಯಾಗ ಬಣಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷರ ಈ ದೇಶಕ್ಕೂ ಸ್ವತಂತ್ರ ಕೊರ್ಪುನ ಹಿಡಿದು ಒಂತೆ ಸಮಯ ದುಂಬು ಬ್ರಿಟಿಷರ ಒಂಜಿ ಹಕ್ಕೊತ್ತಾಯ ಮಲ್ಪೇರು. ನಿಖಲ್ ಈ ದೇಶಕ್ಕೆ ಸ್ವತಂತ್ರ ಕೊರ್ಪಾರು, ಸೀದಾ ಪೋಪಾರು, ಏನೇ ಕೊರ್ಪಾರು. ನಿಖಲ್ ಲೆಕ್ಕ ನಿನ್ನ ಕುಡೊಂಜಿ ಮನುವಾದಿ ಸಮಾಜ ನಿಖಲ್ ಕೊರ್ದು ಪೋಪಾರು. ಅಪ್ಪ ನಮ್ಮ ಅಭಿವೃದ್ಧಿ ಓಲಾಪಂಡು, ಏಳಿಗೆ ಓಲಾಪಂಡು. ಐಕ್ ಈ ಮೇಲ್ವರ್ಗದಕ್ಕಲ್ಲ ಮಧ್ಯೆ ಎಂಗ್ಲಿಗೆ ಜೀವನ ಮಲ್ಪರ ಸಾಧ್ಯ ಐತಿ, ಬದುಕರ ಸಾಧ್ಯ ಐತಿ. ಐಕ್ ಎಂಗ್ಲಿಗ್ ಎಂಕಲ್ನಕಲ್ ಬದುಕರ ಇಡೀ ಊರನೇ ಸಾವಿರಾರು ಎಕರೆ ಜಾಗನೇ ಎಂಗ್ಲಿಗೆ ಮೀಸಲು ದೀಲೆ ಪನ್ಪುನ ಏನು ಹಕ್ಕೊತ್ತಾಯ ಅಂಬೇಡ್ಕರ್ ಆನಿ ಮಲ್ಪು ಜರುಂಡ. ಇಲ್ಲಿ ನಮ್ಮ ಡಿಸಿ ಮನ್ನ ಬಗ್ಗೆ ಪಾತ್ರದ ಅವಕಾಶ ಐತಿ. ಆನಿ ಅಂಬೇಡ್ಕರ್ನ ಹಕ್ಕೊತ್ತಾಯದ ಮೇರೆಗೆ ಅಪಗ ಬ್ರಿಟಿಷರ್ನಾಗ್ಲೆಗ್ ಖಂಡಿತವಾಗ್ಲ ಗೊತ್ತುಂಟು, ಮುಲ್ಪ ಪರಿಶಿಷ್ಟ ಜಾತಿ, ಬುಡಕಟ್ಟು ಜನಾಂಗ, ಪರಿಶಿಷ್ಟ ಪಂಗಡ ಜನಕಲ್ನ ಸ್ಥಿತಿಗತಿ, ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ ಎಂಚ, ಶಿಕ್ಷಣದ ಮಟ್ಟ ಎಂಚೆತ್ತು ಪನ್ಪುನ ಅಕ್ಲ ಆಳವೈನ ಸ್ಟಡಿನ ಮಲ್ತಿತ್ತೀರು ಬ್ರಿಟಿಷರ್ನಾಗ್ಲು. ಅಕ್ಲೆ ಗೊತ್ತಾದ ಅಂಬೇಡ್ಕರ್ ಪನ್ಪುನ ಕರೆಕ್ಟ್. ನನ್ನ ಭವಿಷ್ಯತ್ತಿಗೆ ಅಂಬೇಡ್ಕರ್ ಪನ್ಪುಲೆಕ್ಕ ಕದಾಂಡಲ ಒಂಜಿ ಇಂಚಿನ ಒಂಜಿ ಜಾಗನು ರಿಸರ್ವ್ ದಿವೋಡು ಪಂಡದು ಅಕ್ಲ್ನ ಕಾನೂನುಡು ಅಕ್ಲು ಸಾವಿರಾರು ಎಕರೆ ಜಾಗಗಳನ್ನು ಮೀಸಲು ದೀತೆರ್. ಮೀಸಲು ದೀತ ವಿಚಾರ ಗೊತ್ತಾಯಿನ ಬ್ಯಾಂಕ್ ಬಗ್ಗೆ ಅಧ್ಯಯನ ಮಂತಂದು ಪೋನಗ ಮಾತ್ರ ಮೀಸಲು ಆಂಡ ಮೀಸಲು ಅಂತ ದೀತೆರ್.
ಆಂಡ ಆ ಮೀಸ್ ಆ ಬ್ರಿಟಿಷರ್ ನಕಲ ಕಾನೂನು ಇತ್ತದ ನಮಕ್ ಸ್ವತಂತ್ರ ದಿಕ್ಕು ಬೊಕ್ಕ ನಮ್ಮ ಕರ್ನಾಟಕ ಭೂಖಂಡ ಆಕ್ಟೆಡ್ ಐನ್ ಇಂಪ್ಲಿಮೆಂಟ್ ಮಲ್ಪರ ಸಾಧ್ಯ ಉಂಡ? ಐಕೊಂದು ತಿದ್ದುಪಡಿ ಅವರು. ಸೊ ಅಂಚಾದ ಆ ಒಂಜಿ ತಿದ್ದುಪಡಿಗೋಸ್ಕರ ಅತಂಡ ಈ ಭೂಮಿಯನ್ನು ಪಡೆಯುವುದಕ್ಕೋಸ್ಕರ ನಮ್ಮ ಈ ಸಮಿತಿ 2011-12ನೇ ಸ್ಥಾಪನೆ ಅಂಡ್ ಎಂಕ್ಲು 2012-13ನೇ ಸಾಲುಡು ಇಂಕ ಇಡೀ ಒರುಂಬ ತಾಲೂಕು, 10 ತಾಲೂಕು ಕಾರ್ಲ ಸೇರಿದು 10 ತಾಲೂಕುಗಳು ಮುಜು ಮುಜು ದಿನ ಜವಾಬ್ದಾರಿಗೆ ತಂದು, ಎಂಕಲು ಮುಜು ಮುಜು ದಿನ ಯಾನ್ ಇಡೀ ಒಂದು ತಾಲೂಕನ್ನು, ಬಂಟ್ವಾಳ ತಾಲೂಕನ್ನು ಜವಾಬ್ದಾರಿಗೆ ತಂದು, ಎನ್ನಟ್ಟು ನಮ್ಮ ಎಷ್ಟೋ ಜನ ಸ್ನೇಹಿತರನ್ನು ಒಟ್ಟು ಸೇರಿಸೊಂದು ಎರಡೆರಡ ಕಾಸನ್ನು ನಟ್ಟದು, ಎರಡೆರಡ ಕಾಸನ್ನು ನಟ್ಟದು, ಜೀಪು ಪೂರ ಮಲ್ತದು, ಹಳ್ಳಿ ಹಳ್ಳಿಗೆ ನಮ್ಮ ಮಕ್ಕಳನ್ನ ಏರಿಯಾ ಏರಿಯಾಗೂ ಹೋದು ಡಿ.ಸಿ. ಮನ್ನ ಜಾಗ ನಮಗೋಸ್ಕರ ಮೀಸಲು ದೀತೇರು. ಆನಿ ಬ್ರಿಟಿಷರು ಅಂಬೇಡ್ಕರ್ನ ಹಕ್ಕೊತ್ತಾಯ ಬ್ರಿಟಿಷರು ಮೀಸಲು ದೀತೇರು. ಆ ಜಾಗ ಎಂಚಾಡಲ ಪಡೆಯುವುದು ಪನ್ಪನ ಉದ್ದೇಶಕ್ಕೋಸ್ಕರ ಕೆಲವು ಜನಗಳಿಗೆ ಮಾಹಿತಿನ ಕೊರ್ಪನ ಮೂಲಕ ಸಾವಿರಾರು ಜನಗಳನ್ನ ಅಪ್ಲಿಕೇಶನ್ಸ್ ಆಲ್ರೆಡಿ ನಮ್ಮ ಸಂಸ್ಥೆಗೆ ಬೈದಂದು ನಮ್ಮ ಸರ್ಕಾರಗಳ ಏತದಂದು. ಸರ್ಕಾರ ಈತ್ನೆಟ್ಟ ಡಿ.ಸಿ. ಮನ್ನ ಜಾಗನ ಒಂತೆಂತೆ ಕೊರ್ರ ಆತಂಡು, ಅರ್ಧ ಎಕರೆ ಪರೆಯೋ, 1 ಎಕರೆ ಪರೆಯೋ, 2 ಎಕರೆ ಕೊರ್ರ ಆಪಣ ಆತೆ ಕೊರ್ರ ಆತಿನಿ. ಯಾಕಂಡ ಒಂದಿತ್ತೆ ಎಂಕಲು ಹಕ್ಕೋತೆ ಮಲ್ಪನು ಸಾವಿರಾರು ನೂರಾರು ಸಾವಿರಾರು ಎಕರೆ ಜಾಗನು ನಮಕ್ ಆವಡು ಪಂಡ್ರೆ. ಸಾವಿರಾರು ಎಕರೆ ಜಾಗ ನಮಕ್ ಆವಡು ಅಂಡ ಯಾಕೆ ನಮ್ಮ ವಕೀಲರು ಬರ್ಲೆಕ್ಕನೆ ಐಕ್ ಕಾನೂನುಡು ತಿದ್ದುಪಡಿ ಅವಡು. ತಿದ್ದುಪಡಿ ಆದ ಆಕ್ಟ್ ಅದು ಪಾಸ್ ಕಂಡ ನಮ್ಗಿನಿ ಸರ್ಕಾರದ ಕೇನ ಅವಶ್ಯಕತೆ ಇಜ್ಜಿ. ಸೀದಾ ಅಕ್ಲ ಜಾಗ ಕೋರ್ಜಂಡ ಸೀದಾ ಕೋರ್ಟ್ ಹೋಗೋದು, ಕೋರ್ಟ್ ಮಿತ್ತ ಆದೇಶ ತಂದು ಏನು ಜಾಗನ ಮಂಜೂರಾತಿ ಮಲ್ಪುಜ ರಾಯನ ಮಿತ್ತಿ ಕೇಸ್ ಮಲ್ತಂಡ ఆయన ಸಸ್ಪೆಂಡ್ ಅದರಿಂದ ಇಂಜ ಮಲ್ಪರ ಸಾಧ್ಯತೆ ಉಂಟು. ಸೊ ಅದಕ್ಕೋಸ್ಕರ ಆಕ್ಟ್ ಪಾಸ್ ಆವಡು. ಆಕ್ಟ್ ಪಾಸ್ ಆವಡು ಅಂಡ ನಮ್ಮ ಮಾತೆಲ್ಲ ಹಕ್ಕೊತ್ತಾಯ, ನಮ್ಮನ್ನ ಹೋರಾಟ ಭಾರಿ ಮುಖ್ಯವಾದದ್ದು. ನಮ್ಮ ಇಲ್ಲಿ ಬಾಯಿಡ ಪಾತ್ರ ಕಾನೂನು ಕಾನೂನೇ, ಕಾನೂನು ಕಾನೂನು ರೀತಿಯಲ್ಲಿ ಐತ ಹೋರಾಟ ಅವಡು. ಒಂಜಿ ಕೋರ್ಟ್ ಕೇಸ್ ಪೋಡುಂದಂಡ ಕೋರ್ಟ್ ಕೇಸ್ ಎಂಟ್ರಿ ಆಯ್ಬಕ್ಕ ಕೋರ್ಟ್ದ ವಿರುದ್ಧವಾದ ಸಾರ್ವಜನಿಕವಾದ ಪಾತ್ರದಿಂದ ಏರು ಪಾತ್ರೆಯನ್ನ ఆయన ವಿರುದ್ಧ ಏನಾಗ್ಬಿಡು ಕೇಸ್ ರಿಜಿಸ್ಟರ್ಡ್ ಆಪುಂಡು. ಸೊ ಐಕೋಸ್ಕರ ಇಲ್ಲಕ್ಕೆ ಕೋರ್ಟ್ ಡಿಪ್ಪನಾಗ ಹೂವೇ ಕಾರಣವಿಲ್ಲ ಎಂಕ್ಲು ಐನ ಮುಂದುವರಲಿಕ್ಕೆ. ಇತ್ತೆ ಕೋರ್ಟದ ಕೇಸ್ ಆಲ್ರೆಡಿ ಮುಗಿತದ. ಇದು ನಮ್ಮ ಅಸೆಂಬ್ಲಿಗೆ ಬೇಕು ಪಂಡ ವಿಧಾನಸಭೆಗೆ ಬೇಕು. ವಿಧಾನಸಭೆ ನಮ್ಮ ಮಲ್ಪಡ ಕೆಲಸ ನಾನು ಕೇಳ್ತಾಣ ಅಣ್ಣ ಇತ್ತೆ ಎಂಕ್ಲು ಆಲ್ರೆಡಿ ಮಾಡ್ತಾ ಇದ್ದಾನೆ. ನಮ್ಮನ ಹೋರಾಟ ಬಂದ್ಬ ನಾವು ಉಂತುದುಜಿ ನಿಕ್ಲೆಂದಿ ಪರ್ಯಾವು ಮೀಟಿಂಗ್ ಮಲ್ದುಜಿ. ಅಂಡ ಯಾನು ಒಂಜಿ ಪದಾಧಿಕಾರಿ ಅತ್ತಂದಾಂಡಲ್ಲ, ಆಸ್ ಎ ಮೆಂಬರ್ ಆದ ಇನ್ನು ನಾರಾಯಣ ಕಡಲ್ಕರ್ನ ಒಟ್ಟು ಎಂಕ್ಲು ಒಂಜಾತು ಜನ ಸೇರೊಂದು ಇನ್ನು ಮುಟ್ಲ ಐತ ಪೀರಿಯಡ್ ಕೆಲಸ ಮಾಡ್ತಂದಿಲ್ಲ. ಏಪ ಈ ಸಂಸ್ಥೆಗೆ ಎಂಕ್ಲು ಜವಾಬ್ದಾರಿ ಗೆತ್ತೊಂದನ ಎಂಕ್ಲು ಕೆಲಸ ಮಾಡ್ತಂದಿಲ್ಲ. ಅಪ್ಪಗ ಜವಾಬ್ದಾರಿ ಗೆತ್ತೊಂದನ ಅಕ್ಲು ಅಕ್ಲು ಇಂಟ್ರೆಸ್ಟ್ ಬೇತೆ ವಿಸಿಟ್ ಹೂವ ಬರಣೆ ಕುಲ್ದಿ ಪರ್ಯಾವು. ಆಂಡ ಎಂಕ್ಲ ಇನ್ನು ಇನ್ನು ಮುಟ್ಟಲ್ಲ ಐತ ಪೀರಿಯಡ್ ಎಂಕ್ಲು ಇಲ್ಲ.
ಕೋಡದ ದಿನೊಟ್ಟು ಇತ್ತೆ ಡಿ.ಸಿ. ಮನ್ನ ಜಾಗ ಓಲುಂಡು ಕೆಂಡಾಡ ಬರಣಿಗಳು ಮೂಡುಬಿದ್ರೆ ತಾಲೂಕೋಡು ಮಾತ್ರ ಏನು ನೋಡ್ಚಿ. ಡಿ.ಸಿ. ಮನ್ನ ಜಾಗ ಒಂದೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಸುಳ್ಯದ ಮುಟ್ಟ, ಅಂಚನೆ ಕಾರ್ಕಳ ತೀರ್ನಾಗ ಉಡುಪಿ, ಬೈಂದೂರು, ಬೈಂದೂರು ಭಟ್ಕಳ ಮುಟ್ಟ ವ್ಯಾಪಿಸದ. ಭಟ್ಕಳ ಮುಟ್ಟ ಡಿ.ಸಿ. ಮನ್ನ ಜಾಗ ಉಂಡು. ಎರೆಗೆಲ್ಲ ಗೊತ್ತಿಜ್ಜಿ. ಐದು ಪೂರೆಂಗ್ಲ ಅಧ್ಯಯನ ಮಂತ್ರ. ಐದು ಪಕ್ಕ ಚಿಕ್ಕಮಗಳೂರು, ಶೃಂಗೇರಿ, ಕೊಪ್ಪ ಈ ಜಾಗ ಮುಟ್ಟ ವ್ಯಾಪಿಸದುಂಡು. ಅಂಚನೆ ಹಾಸನ ಪೇಟೆ, ಹಾಸನ ಮುಟ್ಟ ವ್ಯಾಪಿಸದುಂಡು. ಇಂಚಿಕೊಂಡಾಗ ಕಾಸರಗೋಡು, ಕಾಸರಗೋಡು ಮುಟ್ಟ ಡಿ.ಸಿ. ಮನ್ನ ಜಾಗ. ಕೆರೆಗಾಂಡ್ಲ ಗೊತ್ತುಂಟಾ? ಮಾಹಿತಿ ಉಂಟ ಜನಕುಲೆಗೆ? ಜನಕ್ಲೆಗೆ ಮಾಹಿತಿ ಇಜ್ಜಿ. ಜನಕ್ಲೆ ಬಿಟ್ಟು ನಿಂಗೆ ಅರ್ಜಿ ಮಾಡೋಡು ಜಾಗ ತಿಕ್ಕೋಡು. ಐಕೆ ಕಾನೂನುದ ಸಮಸ್ಯೆ ಉಂಡು, ತೊಡಕು ಉಂಡು ಪನ್ಪುನ ಮಾಹಿತಿ ಜನಕ್ಲೆಗೆ ಇಜ್ಜೆ ಇಜ್ಜಿ. ತಯಾರ್ಪಣಗ ಇವನೆಂಗ್ಲ ಫ್ಯಾಮಿಲಿದ ಒಂದು ಜಾಗ ಇತ್ತಂದಾಂಡಲ್ಲ, ಐತು ಮಸ್ತ್ ಜನ ಪಾಲುದಾರ ಇತ್ತಂದಾಂಡಲ್ಲ, ಏಕಾಏಕಿ ಜಾಗನ ಮಲ್ಪರ ಸಾಧ್ಯ ಇಜ್ಜಿ. ದಯಪಣ್ಣ ಏತೋ ಜನ ಹಿರಿಯಕಲು ಸೈತು ಪೋತೆ. ಯಾಕಂದ್ರೆ ಡೆತ್ ಸರ್ಟಿಫಿಕೇಟ್ ಜೊತೆಗೆ ಕುಡೊಂಜಿ ಸಂತಾನ ನಕ್ಷೆಗೆ ತಂದು ಐ ಸರ್ಟಿಫಿಕೇಟ್ ಪೋದು ಪೋದು ಪೋದನಾಗ ಭಾರಿ ವರ್ಷ ತಾಗುಂಡು. ಅವು ಬದಲಾದ ಎಂಗ್ಲ ದೊಡ್ಡ ಒಂದು ಏನು ಅರ್ಜಿದಾರ ಉಳ್ಳಾರ ನನಗೆ ಏತೋ ನೀನು ಬತ್ತಿದ್ದೀಯ ಮಸ್ತ್ ಜನಕ್ಕೆ ಕಾಲ್ ಮಾಡ್ತೆ. ಕುಡೊಂಜಿ ಎಲ್ಲ ಮನವಿನ ಪಟ್ಟಾಗ ಆಲ್ರೆಡಿ ಅರ್ಜಿದಾರರ ಅರ್ಜಿ ದೊಡ್ಡದು ನಿಕ್ ನಮ್ಮ ಫೋನ್ ನಂಬರ್ ಪಾಟಾರೆ. ಫೋನ್ ನಂಬರ್ ಪೂರ ರಾಂಗ್ ನಂಬರ್. ಏಪ ಕೊಡ್ತಾನೆ ಆಜೇಲ್ ವರ್ಷದ ಕಿರಾಣಿ ಕೊಡ್ತಾನೆ ನಂಬರ, ಆ ನಂಬರ್ ಪೂರ ಚೇಂಜ್ ಮಾಡ್ತಿದ್ದಾರೆ. ದಯ ಮಾಡ್ತದೆ ಏನ್ ಮಾತ್ರ ಅರ್ಜಿ ಕೊಡ್ತಾರ, ನಿಕ್ಲ ಹೊಸತ್ ನಂಬರ ನಿಕ್ಲ ಇತ್ತ ಆ ನಂಬರ ಉಂಡ ದಯ ಮಾಡ್ತದೆ. ಎಂಕ್ಲ ಆಫೀಸಿಗೆ ಬರ್ತದೆ, ಆ ನಂಬರ್ನ ಸರಿಯಾದ ಕೊರ್ಲೆ ಬಂದ್ಕೊಂಡು ನಮ್ಮ ಮನೆ ಮಾಡ್ಕೊಂಡು. ದಯ ಮಾಡಾಗ ನಿಕ್ಲೇನ ಕಾಂಟ್ಯಾಕ್ಟ್ ಮಾಡ್ಕೊಡೋದಾಡ ಸರಿಯಾದ ನಂಬರ್ ಇತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಂದು 25 ಜನಕ್ಕೆ ನಾನು ಕಾಲ್ ಮಾಡ್ತಂದೆ. 15 15 ಇನ್ನೊಂದು ಪೇರು ಒಂಜಿ ಅನ್ನೋ ಇನ್ನೊಂದು ಪೇರು ಆಗ್ಲಿ ಚಾರ್ಜ್ ಮಲ್ಪಂದೆ ಇನ್ಕಮಿಂಗ್ ಕಾಲ್ ಬರೋದಿಲ್ಲ ಅಂದ್ರೆ. ಹೆಚ್ಚಿನ ಮತ್ತೆ ಇನ್ಕಮಿಂಗ್ ಕಾಲ್ ಇಲ್ಲ, ಕೆಲವೊಂದು ಅನ್ನೋನ್ ರಾಂಗ್ ನಂಬರ್ ಇದಕ್ಕೆ. ಈ ಒಂದು ಕಾರ್ಯಕ್ರಮ ಮಾಡು ನಾನು ಜಾಸ್ತಿ ಮಾತಾಡ್ತೀನಿ. ದಯ ಮಾಡಿದಾಗ ಇತ್ತನೇ ನಮ್ಮನ್ನ ಈ ಪದಾಧಿಕಾರಿಗಳಿಗೆ ಮಸ್ತ್ ವಿಚಾರ ಕೊಡ್ತೇನೆ. ನಾನು ಕೂಡ ಕೂಡ ಈಗ ರಿಪೀಟ್ ಮಲ್ಕೊಂಡು ನಾವು ಎಂಕ ಎಂಕ ಆತೊಂಜಿ ಎಟ್ಟೆ ಬಂಡು ತೋಜಿ ಅಂಚಾದ ಬಂದಿಲ್ಲ. ಜಾಸ್ತಿ ತರ ಪಾತ್ರಲ್ಲೇ ಈತ ಪಾತ್ರ ಅವಕಾಶ ಕೊಡ್ನ ನಿಕ್ಲೆ ಮಾತ್ರ ಇಲ್ಲ. ಅಂಚನೆ ವೇದಿಕೆ ಮಾತ ಸಮಿತಿದ ಮಾತ ಪದಾಧಿಕಾರಿಗಳಿಗೆ ಮತ್ತೊಂದು ಸರ್ತಿ ಏನು ಶರಣ ಶರಣ ಅಂತ ಪಾತ್ರ ಅಂತ. ಜೈ ಹಿಂದ್.
ಆಲ್ಮೇಲೆ ನಮಕ್ ಒಗ್ಗಟ್ಟು ನಮಡ ಬಾರಿ ಉಂದುಂಟು. ದಯಪಂಡ ನಮ್ಮ ತೂಲೆ ಉತ್ತರ ಕನ್ನಡ ಹಂಚಿದ ಹೋದಾಗ ಪೋಯಿನ ವರ್ಷ ಯಾನೇ ಒಂಜಿ ಕೆಐಡಿಬಿ ನೆತ್ತ ಓ ನಮ್ಮ ಜಮೀನು ನಿವೇಶನ ಕೊಟ್ಪೇಟೆ, ಉದ್ಯಮಿಗಳಿಗೆ ನಿವೇಶನ ಕೊಟ್ಪೇಟ ಬಗ್ಗೆ ಯಾನೇ ಬೆಂಗಳೂರಿಗೆ ಮೀಟಿಂಗ್ ಕೇಳಿದಾಗ ಅತಿ ಹೆಚ್ಚು ಗೋವಿಂದ ಕಾರಜೋಳ ಮಿನಿಸ್ಟ್ರಿ ಇಪ್ಪುನಾಗ 70-80 ಒಂದು ಉದ್ಯಮ ಪೋತು ಕೂಡ ಉತ್ತರ ಕಡೆಗೆ, ಬಾಗಲಕೋಟೆ ಅಂಚಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಉಡುಪಿಗೆ ಒಂಜಿನ ಬೈಜಿ. ದಾಯ ಅವು ದಾಯ ಬೈಜಿ ಬಂಡ ನಮ್ಮ ಇಚ್ಛಾಶಕ್ತಿ ಇಜ್ಜಿ. ಏನೇ ಇಚ್ಛಾಶಕ್ತಿ ಇಜ್ಜಿ ಬಂದ್ರೆ ನಮ್ಮ MLA ನಮ್ಮ ಶಾಸಕರಾಗ್ಲಿಲ್ಲ, ನಮ್ಮ ಏನು ನಮ್ಮ ಏರ್ಲ ಒಂದು ಒಂದೇ ಕ್ಷೇತ್ರ ಇಪ್ಪು ಸುಳ್ಯ. ನಮ್ಮ ಮಕ್ಳಿಗೆ ಎಲ್ಲ ಅನಿವಾರ್ಯ ಮುತ್ತಾಕ್ಲಿಗೆ ಏರ್ಲಿಚ್ಚಿ ನಮ್ಮ ಕೇಂದ್ರ ಅಂಚಿನ ಕೇಂದ್ರ ಒಂದೇ ಒಂದು ಪ್ರಾಜೆಕ್ಟ್ ಮಿಸ್ ಮಾಡ್ತೀವಿ. ಈ ಉತ್ತರ ಕನ್ನಡ ಅಂಚೆ ಹೈದರಾಬಾದ್ ಕರ್ನಾಟಕ ಇಂಚಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಭಾರಿ ಅಭಿವೃದ್ಧಿ ಆಗಿದೆ. ಆದಕ್ಕೆ ಅವಳು ವೀರಶೈವರು ಅಥವಾ ಲಿಂಗಾಯತರು ಅಕ್ಕನ ದಯ ಪಡೆದಾಗ ಅಕ್ಕಲಿಗೆ ಇನಿ ಹಕ್ಕು ನಮ್ಮಡಿಗೆ dcmanna ಜಮೀನು ನಮ್ಮ ಬ್ರಿಟಿಷ್ ಆಡಳಿತ ನಮ್ಗೆ ರಿಸರ್ವ್ ಇತ್ತು. ನಾವು ರಿಸರ್ವ್ ಇದ್ರೆ ನಮ್ಗೆ ತಪ್ಪ ಅಕ್ಕಲ ರಿಸರ್ವ್ ಇತ್ತು. ಅಕ್ಕಲು ಒಂಜಿ ಆಯೋಜನೆ ಮಾಡ್ತದೆ ಇತ್ತ ನಿಗಮಗಳು ಬೇತೆ ಬೇತೆ ನಿಗಮ ನಮ್ಮ ಏತೆ ತುಯ ಇನ್ನು ನಾರಾಯಣ ಗುರು ವಿದ್ಯೆ ಒಂದು ಪೀಠಲ ದಿಪ್ಪು ಅಥವಾ ಬಂಟರ ನಿಗಮಲ ದಿಪ್ಪು ಅಥವಾ ವೀರಶೈವ ನಿಗಮ ದಿಪ್ಪು, ವಾಲ್ಮೀಕಿ ನಿಗಮ ದಿಪ್ಪು, ಏತು ನಿಗಮ ಆಂಡು ತುಂಬ ಪೂರ ಹಿಂದೂ ಒಂಜೇ ನಿಗಮ, ದೇವರಾಜ ಅರಸು ಅಭಿವೃದ್ಧಿ ನಿಗಮ. ಇನ್ನು ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇನ್ನು ಹಿಂದೂ ಬೇತೆ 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 ನಿಗಮ ನಾವು ನಮ್ಮ ತೂವರು ಆಲೋಚನೆ ಮಾಡ್ಕೊಂಡು. ಇನ್ನು ಬ್ರಾಹ್ಮಣರ ಅಭಿವೃದ್ಧಿ ನಿಗಮ ಅಂದ್ರೆ ಇನಿ ಅಕ್ಕಲ ಹಕ್ಕು ಒಂದು ಹೋರಾಟ ಉಂಟು, ಅಕ್ಕಲ ಲಿಂಕ್ ಉಂಟು, ಅಕ್ಕಲ ಒಗ್ಗಟ್ಟು ಉಂಟು. ನಮ್ಮ ಒಗ್ಗಟ್ಟಿನ ಕೊರತೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿದ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗಳ ಸಮಸ್ಯೆ ಉಂಟು. ಅಂಚನೆ ಇಪ್ಪದಾಗ ಇನಿ ನಮ್ಮ ಒರೇ ಒಂಜಿ ನೆಟ್ಟಲ ನಮ್ಮ ಒಗ್ಗಟ್ಟು ಪ್ರದರ್ಶನ ಮಾಡ್ತಕ್ಕಂಥ ಮಾತ್ರ ಆಗೋದು ನಮ್ಮ ಆವಡೆ ಬಂದು ಯಾನೇ ಮಾನ್ಯ ನಾರಾಯಣ ಕಡಲ ಕೆರೆಟ್ ಎಂಗುಲು ವಿಜ್ಞಾಪನೆ ಬಂದು ಬಂದಾಗ Moodbidire ಬೋರ್ಡ್ ಜಿಲ್ಲಾ ಉಸ್ತುವಾರಿ ಸಚಿವರು ಗುಂಡೂರಾವ್ ಅವರ ಕಲ್ತದು. ಇನಿ ಮೂಲೆ ಬೋರ್ಡ್ ಯಾರು ಈ ಕಾರ್ಯಕ್ರಮ ಮಾಡ್ಕೊಂಡು ಹತ್ತು ನಿಗ್ಲೆ ಇಂಚಿನ ಒಂದು ವ್ಯವಸ್ಥೆ ಬಡ ಎಂಕುಲ ಎಂಕಲ ಯಾನ್ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಸೆಕ್ರೆಟರಿ ಅದು ಎಂಕುಲು ಇಂಚಿನ ಮಾಡ್ಪಡ ಐ ನಿಗ್ಲೆಗೆ ಒಂದು ಸಹಕಾರ ಕೊರ್ಪ ಪಂಡದು ಈ ಸಂದರ್ಭ ಪಂದು ಹೆಚ್ಚಿನ ಪಾತ್ರ ದಯ ಪಂಡ ಇನಿ ಮಸ್ತ್ ಪಾತ್ರ ನಾರಾಯಣ ಕಡಲಿಕ್ಕರು.
ಪಕ್ಕದ ಇಂಜಿನ ಮಲ್ಪೊಲಿ ಎನ್ನ ಎನ್ನ ಅಭಿಪ್ರಾಯ ಒಂಜಿ ವ್ಯಕ್ತ ಮಾಡ್ತೆ. ನೆಕ್ಸ್ಟ್ ಒಂಜಿ ಬೃಹತ್ ಒಂಜಿ ಮನವಿ ಮಲ್ತದು ಕಾರ್ಯಕ್ರಮ ಮಲ್ತದು ದಂಡಾಧಿಕಾರಿನ ಮೂಲಕ ಸರ್ಕಾರ ಆಯ್ನಾತು ಬೇಗ ನಿಕುಲ ಮಂಜಿ ಏನ ಎಷ್ಟು ಪ್ರಸ್ತಾಪನೆ ಹಾಕಿಕೊಂಡು ಜಾರಿ ಮಲ್ಕೊಡು ಅಸೆಂಬ್ಲಿ ಡಿಯೋಡು ಐತ ಬಗ್ಗೆ ಚರ್ಚೆ ಆದ ಇಂಟೆಗೆ ಮಂಜೂರಾತಿಗೆ ಆಯ್ನಾತು ಬೇಗ ಸುತ್ತಲೂ ಬಂದು ಎಲ್ಲ ಒತ್ತಡ ಈ ಕಡೆ ಎದುರು ಅಂದು ಮಾಡ್ತೀವಿ. ನಮ್ಮ ಮೂಲಕ ನಾವು ಒತ್ತಡ ಕಂಡು ಪಾತ್ರೆ ಎಲ್ಲ ಈ ಕಾರ್ಯಕ್ರಮ ನಡಪರೆ ಆಯೋಗ ಕೊಡ್ಕೊಂಡು ಅವರು ಎಲ್ಲ ಮಲ್ಪರೆ ಆಗೋದಿಲ್ಲ. ಅವು ಕಾರ್ಯಕ್ರಮ ಬಂದಾಗ ಆಗ ಮುಂದೆಟ್ಟು ತಾವೇ ಇತ್ತೇರೆ ಆಟ ದಾವೆ ದಾಖಲು ಮಂದಿನ ದಾವೆ ದಾಖಲು ಮಂದಿರ ಕೊಡ್ತರು ಆರ್ನ ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕ ಸಪ್ರೇಟ್ ಸಪ್ರೇಟ್ ಸಮಿತಿದ ದಾಖಲಾತಿ ಕೊಡೋದು ಕೋರ್ಟ್ ಆ ಶುರು ಮಾಡ್ತೀನಿ ಅಂದ್ರೆ ಅವೇನು ಮುಂದುವರಿಕೆಗೋಸ್ಕರ
ಕಳಕಳಿತ ಮನವಿ ಬಂದದ್ದು.
12 ವರ್ಷ ಅಂದ್ರೆ 2014 ಲೀಗಲ್ ಮ್ಯಾಟರ್ ಬರ್ತದೆ. ಅಪಾಮುಖ 2014 ನಮ್ಮ ಬೃಹತ್ ರಥಯಾತ್ರೆ ಅಂತ ಐದು ಪಕ್ಕ ಲೀಗಲ್ ಮ್ಯಾಟರ್ ಬರ್ತದೆ. ಕೋರ್ಟ್ ಮ್ಯಾಟರ್ ಕೋರ್ಟ್ ಆದ ವಿಷಯ ಕೋರ್ಟ್ ವಾದ ಶುರುವಾದ ವಾದ ವಿವಾದದ ಮಧ್ಯೆ ನಮ್ಮ ಐಕ್ ಮಂಜೂರಾತಿ ಪ್ರಸ್ತಾಪನೆ ಮಂಡನೆ ಮಾಡ್ತಾರೆ.
ಸಂಘದ ಪದಾಧಿಕಾರಿಗಳಾಗಿ ಆಯ್ಕೆಯಾದ ನಾವು ಸಂಘದ ತತ್ವ ಸಿದ್ಧಾಂತ ಗಳಿಗೆ ಬದ್ಧರಾಗಿ ಶ್ರದ್ಧೆ ನಿಷ್ಠೆ ತಾಳ್ಮೆ ಪ್ರಾಮಾಣಿಕತೆ ಶಿಸ್ತಿನಿಂದ ಸಂಘದ ನೋಂದಾಯಿತ ನಿಯಮಾವಳಿಗೆ ಅನುಗುಣವಾಗಿ ನಡೆದುಕೊಂಡು ಪರಿಷ್ಕರ ಅಭಿವೃದ್ಧಿಗಾಗಿ ಸಂಘದ ಕರ್ತವ್ಯವನ್ನು ನಿಭಾಯಿಸುತ್ತೇವೆ ಎಂದು ಈ ಮೂಲಕ ಮನಪೂರ್ವಕವಾಗಿ ಸಾರ್ವಜನಿಕವಾಗಿ ಪ್ರಾಮಾಣೀಕರಿಸುತ್ತೇವೆ.
ಪದಾಧಿಕಾರಿಗಳಾಗಿ ಆಯ್ಕೆಯಾದ ನಾವು ಸಂಘದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಶ್ರದ್ಧೆ ನಿಷ್ಠೆ ತಾಳ್ಮೆ ಪ್ರಾಮಾಣಿಕತೆ ಶಿಸ್ತಿನಿಂದ ಸಂಘದ ನೋಂದಾಯಿತ ನಿಯಮಾವಳಿಗಳಿಗೆ ಅನುಗುಣವಾಗಿ ನಡೆದುಕೊಂಡು ಪರಿಶಿಷ್ಟರ ಅಭಿವೃದ್ಧಿಗಾಗಿ ಸಂಘದ ಕರ್ತವ್ಯವನ್ನು ನಿಭಾಯಿಸುತ್ತೇವೆ ಎಂದು ಈ ಮೂಲಕ ಮನಪೂರ್ವಕವಾಗಿ ಸಾರ್ವಜನಿಕವಾಗಿ ಪ್ರಾಮಾಣೀಕರಿಸುತ್ತೇವೆ.
ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜಾತಿಗಳ ನಾಗರಿಕ ಹಕ್ಕು ಜಾಗೃತಿ ಸಮಿತಿ, ರಿಜಿಸ್ಟರ್, ಮಂಗಳೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ವೇದಿಕೆಯಲ್ಲಿ ಆಸೀನರಾಗಿರುವ ನೂತನ ಜಿಲ್ಲಾಧ್ಯಕ್ಷರಾದ ಶ್ರೀ ಚಂದ್ರಕುಮಾರ್ ಇವರಿಗೆ ನಾನು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಅಧ್ಯಕ್ಷರಾದಂತಹ ಶ್ರೀ ಎಂ ರಮೇಶ್ ಗೋಧಿ ಇವರಿಗೂ ನಾನು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಉಪಾಧ್ಯಕ್ಷರಾದ ಶ್ರೀ ಆನಂದ ಕೆ ಇವರಿಗೂ ನಾನು ಧನ್ಯವಾದ. ಪ್ರಧಾನ ಕಾರ್ಯದರ್ಶಿ ಶ್ರೀ ನಾರಾಯಣ ಪಡವಕೆರೆ ಇವರಿಗೂ ನಾನು ಧನ್ಯವಾದ. ಜೊತೆ ಕಾರ್ಯದರ್ಶಿ ಶ್ರೀ ಬಾಬು ಎಂ ಇವರಿಗೂ ನಾನು ಧನ್ಯವಾದ. ಹಾಗೆ ಸಂಘಟನಾ ಕಾರ್ಯದರ್ಶಿ ಶ್ರೀ ಸದಾಶಿವ ನಾಯಕ ಹಾಗೂ ಶ್ರೀ ಭಾಸ್ಕರ ಇವರಿಗೂ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಅನಿತಾ ಇವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕೋಶಾಧಿಕಾರಿ ಸುರೇಶ್ ನಾಯಕ ಇವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಉಪಕೋಶಾಧಿಕಾರಿ ಶ್ರೀಮತಿ ಜ್ಯೋತಿ ನಾಯಕ ಇವರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಕರೆಗೆ ಓಗೊಟ್ಟು ಬಂದಂತಹ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.